BASAVA TV ವೀಕ್ಷಕರಿಗೆ ಶರಣ ಶರಣಾರ್ಥಿಗಳು. ಹಿಂದಿನ ಸಂಚಿಕೆಯಲ್ಲಿ ಆರೋಗ್ಯ ವಿಜ್ಞಾನದ ಬಗ್ಗೆ ತಿಳಿದುಕೊಂಡೆವು. ಈಗ ದೇಹ ರಚನಾಶಾಸ್ತ್ರದ ಬಗ್ಗೆ ತಿಳಿದುಕೊಳ್ಳೋಣ. ವಚನ ಆದಯ್ಯನವರು ದೇಹ ರಚನಾಶಾಸ್ತ್ರ ಅಂದರೆ ಬಾಡಿ ಅನಾಟೊಮಿ ಬಗ್ಗೆ ತಮ್ಮ ವಚನದಲ್ಲಿ ಹೀಗೆ ಹೇಳಿದ್ದಾರೆ. ತನುವೆಂಬ ಮನೆಗೆ ಅಸ್ಥಿಗಳು, ನರದ ಭೀಮಗಟ್ಟು, ಮೂರುವರೆ ಕೋಟಿ ರೋಮಂಗಳ ಹೊದಿಕೆ, ಮಾಂಸದ ಬಿತ್ತಿಗೆ ಶುಕ್ಲದ ನೆಲೆಗಟ್ಟು, ರಕ್ತದ ಸಾರಣೆ, ಮಜ್ಜೆಯ ಕಾರಣೆ, ನೇತ್ರ, ಶ್ರೋತ, ಘ್ರಾಣ, ಗುದ, ಗುಹ್ಯವೆಂಬ ಗವಾಕ್ಷ, ಬಾಯ ಬಾಗಿಲಿಗೆ ಅಧರದ ತಾರುಗದ ದಂತದ ಅಗುಳಿ, ಇಂತಪ್ಪ ಗೃಹಕ್ಕೆ ದ್ರವ್ಯವ ಒಂದೆಡೆ, ಕಫ ಪೈತ್ಯವೆಂಬ ಸಯದಾನ, ಸ್ವೇದವೆಂಬ ಅಘವಣಿ, ಅನ್ನ ಪಾನಗಳೆಂಬ ಕಟ್ಟಿಗೆ ಉದರಾಗ್ನಿಯಂ ಪಾಕವಾಗುತ್ತಂ ಇರಲು. ನೋಡಿ, ಇಲ್ಲಿ ಅವ್ರು ಹೇಳ್ತಾರೆ ಅನ್ನ ಪಾನಗಳಿಗೆ ಕಟ್ಟಿಗೆ, ನಾವು ಸೇವಿಸುವಂಥ ಆಹಾರ ಅದನ್ನು ಅವ್ರು ಕಟ್ಟಿಗೆ ಅಂತ ಹೇಳ್ತಾರೆ. ಆಮೇಲೆ ಅವ್ರೇನು ಹೇಳ್ತಾರೆ, ದೇಹದ ಒಳಗೆ ಹೊಟ್ಟೆಯಲ್ಲಿ ಆಹಾರ ಹೋದ ಮೇಲೆ, ನೀರು ಆಹಾರ ಹೋದ ಮೇಲೆ ಮತ್ತೊಮ್ಮೆ ಅದು ಉದರಾಗ್ನಿ, ಜಠರಾಗ್ನಿ ಅಂತ ಏನಿದೆ ಅದನ್ನು ಬಳಸಿಕೊಂಡು ಅದು ಮತ್ತೆ ಪಾಕವಾಗುತ್ತೆ, ಅಡುಗೆ ಆಗುತ್ತೆ ಅಂತಕ್ಕಂಥದ್ದನ್ನು ಅವರಿಲ್ಲಿ ಹೇಳ್ತಾರೆ. ಅದು ಹೇಳ್ತಾರೆ, ಅನ್ನಪಾನಗಳೆಂಬ ಕಟ್ಟಿಗೆ ಉದರಾಗ್ನಿಯಂ ಪಾಕವಾಗುತ್ತಂ ಇರಲು ಅನುಭವಿಸುವ ಜೀವನು ಮಲಮೂತ್ರವೆಂಬ ವಿತ್ತ. ಇಪ್ಪತ್ತೆರಡು ಸಾವಿರ ನಾಳದಿಂ ಪ್ರಳಯ ಪ್ರಯವಪ್ಪುದು, ನಿಲಯಾಧಿಪನೆಂಬ ಜೀವಂಗೆ ಮಣವೆಂಬ ಸತಿ, ಸನ್ಮಾತ್ರೆಗಳೆಂಬ ಸುತರು. ಇಂತಪ್ಪ ಸಂಸಾರ ಸಾಮಗ್ರಿಯಂ ಜೀವಿಸುತ್ತಿರಲು ಕಾಲಚಕ್ರಂಗಳು ತಿರುಗಲೊಡನೆ ಜ್ಞಾನಾಗ್ನಿಯಂ ಮಣೆ ಬೆಂದು ಇಪ್ಪತ್ತೆರಡು ಸಾವಿರ ನಾಳದಿಂ ಪ್ರಯವಪ್ಪುದು, ನಿಲಯಾಧಿಪನೆಂಬ ಜೀವಂಗೆ ಮಣವೆಂಬ ಸತಿ, ಸನ್ಮಾತ್ರೆಗಳೆಂಬ ಸುತರು. ಇಂತಪ್ಪ ಸಂಸಾರ ಸಾಮಗ್ರಿಯಂ ಜೀವಿಸುತ್ತಿರಲು ಕಾಲಚಕ್ರಂಗಳು ತಿರುಗಲೊಡನೆ ಜ್ಞಾನಾಗ್ನಿಯಂ ಮಣೆ ಬೆಂದು ಎಲ್ಲರೂ ಪ್ರಳಯಕ್ಕೊಳಗಾದರು. ಆನೊಬ್ಬನೇ ಲಿಂಗಸಂಗಿಯಾಗಿ ಉಳಿದ ನೋಡಯ್ಯ ಸೌರಾಷ್ಟ್ರ ಸೋಮೇಶ್ವರ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಅವರು ಬಾಡಿ ಅನಾಟಮಿ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತಾರೆ. ಮುಂದೆ ನಮ್ಮ ಶರಣರು ಹ್ಯೂಮನ್ ಫಿಸಿಯಾಲಜಿ ಆ್ಯಂಡ್ ಅನಾಟಮಿ ಬಗ್ಗೆ ಡೀಟೇಲ್ ಆಗಿ ಈಗ ನಾವು ಏನು ಕಂಡುಕೊಂಡಿದ್ದೇವೆ, ಯಾವ ಭಾಗಗಳು ಎಷ್ಟೊಂದಿದೆ ಅಂತ ಏನು ಹೇಳ್ತೀವಿ, ಅದನ್ನೆಲ್ಲವನ್ನು ಯಾವುದೇ ಸಲಕರಣೆಗಳ ಉಪಕರಣಗಳ ಸಹಾಯವಿಲ್ಲದೆ ಅವರು ಹನ್ನೆರಡನೇ ಶತಮಾನದಲ್ಲಿ, ಆಮೇಲೆ ಮುಂದೆ ಹದಿನೈದನೇ ಶತಮಾನದವರೆಗೆ ಏನು ಶರಣರು ವಚನಗಳನ್ನ ಬರೆದಿದ್ದಾರೆ, ಅವರು ವಿಷಯಗಳನ್ನ ತಿಳಿಸಿದ್ದಾರೆ. ಈಗೆಲ್ಲ ನಾವು ವಿವಿಧ ಉಪಕರಣಗಳ ಮೂಲಕ ದೇಹದ ಅಂಗಾಂಗಗಳ ಬಗ್ಗೆ, ಒಳಗೆ ಏನು ನಡೀತದೆ, ಯಾವ ಕ್ರಿಯೆ ನಡೀತದೆ ಅದ್ರ ಬಗ್ಗೆ ಎಲ್ಲ ಹೇಳ್ತೀವಿ. ಆದರೆ ಹಾಗೆ ವಿಷಯಗಳನ್ನ ಯಾವ ರೀತಿ ಹೇಳಿದ್ದಾರೆ, ಅದು ಈಗ ನಾವು ಉಪಕರಣಗಳ ಮೂಲಕ ಅದನ್ನು ನಾವು ಪ್ರಮಾಣೀಕರಿಸಿದ್ದೇವೆ ಅಂಥೇಳಿ ಹೇಳ್ಬೋದು. ನೋಡಿ, ಅವರೇನು ಹೇಳ್ತಾರೆ, ಮನುಷ್ಯರು ತಮ್ಮ ಅಂಗುಲದಲ್ಲಿ ತೊಂಬತ್ತಾರು ಅಂಗುಲ ಪ್ರಮಾಣ ಎಷ್ಟು ಎತ್ತರ ಇರ್ತಾರೆ ಅಂತ ಹೇಳ್ತಾರೆ. ಎಂಟು ಗೇನು ಉದ್ದ, ನಾಲ್ಕು ಗೇನು ಅಗಲ. ನೋಡಿ, ಉದ್ದ ಅಗಲ ದೇಹದ ಅಳತೆಯನ್ನು ಕೂಡ ಅವರು ಹೇಳ್ತಾರೆ. ಮೂರು ಕೋಟಿ ರೋಮದ್ವಾರಗಳು, ರೋಮದ್ವಾರಗಳನ್ನು ಕೂಡ ಅವರು ಕೌಂಟ್ ಮಾಡಿ ಹೇಳಿದ್ದಾರೆ ಆವಾಗಲೇ. ಮೂವತ್ತೆರಡು ಮೊಳ ಹಿರಿ ಕರುಳುಗಳು. ನಾವು ದೇಹದಲ್ಲಿ ದೊಡ್ಡ ಕರುಳು ಸಣ್ಣ ಕರುಳು ಅಂತ ಏನು ಓದಿದ್ದೇವೆ, ಅದು ಹಿರಿ ಕರುಳುಗಳ ಬಗ್ಗೆ ಅವರು ಹೇಳ್ತಾರೆ. ತೊಂಬತ್ತೆರಡು ಸಂದುಗಳು, ಎಪ್ಪತ್ತು ಹಿರಿಯ ಎಲುಬುಗಳು. ನಾವು ಸೆವೆಂಟಿ ಟು ಅಂತ ನಾವು ವಿಜ್ಞಾನದಲ್ಲಿ ಓದ್ತೀವಿ. ಎಪ್ಪತ್ತೆರಡು ಎಪ್ಪತ್ತು ಹಿರಿಯ ಎಲುಬುಗಳು ಅಂತ ಹೇಳಿದ್ದಾರೆ. ಎಂಬತ್ತೊಂದು ಘಳಘಾಳಗಿ, ನಾಲ್ಕು ಪುಲರುಧಿರ, ಮುನ್ನೂರ ಅರವತ್ತು ಫಲಮಾಂಸ, ಪಡಿಪೈತ್ಯ, ಪಾವು ಶ್ರೇಷ್ಠ ಪಾವು ಶುಕ್ಲ, ಇವು ಇಷ್ಟರಿಂದ ಕೂಡಿದ್ದು ಈ ಶರೀರ. ನೋಡಿ, ಅಳತೆ ಪ್ರಮಾಣ ರೀತಿಯಾಗಿ ಶರೀರದಲ್ಲಿ ಏನೇನಿದೆ ಅನ್ನೋದನ್ನು ಹೇಳ್ತಾರೆ. ಮುಂದುವರೆದವ್ರು ಹೇಳ್ತಾರೆ, ಈ ಎಲ್ಲವೂ ಜಡ, ಇವಕ್ಕಿನ್ನೂ ಜೀವನು ಸಾಕ್ಷಿಯಾಗಿದ್ದು. ಇದೆಲ್ಲ ಜಡ ವಸ್ತುಗಳು, ಅದಕ್ಕೆ ಜೀವ ಅಂತಕ್ಕಂಥ ಸಾಕ್ಷಿಯಾಗಿದೆ. ಕಾರಣ ಕೊರತೆ ಹುಟ್ಟಿ ಮನುಷ್ಯ ಆಕಾರ ಆಯಿತು. ಜೀವಕ್ಕೆ ಪರಬ್ರಹ್ಮಣೇ ಸಾಕ್ಷಿಯಾಗಿ ಸಕಲ ಭೂತಗಳಲ್ಲಿದ್ದರು. ಈ ಶರೀರದಲ್ಲಿ ತೊಂಬತ್ತಾರು ತತ್ವಗಳುಂಟು. ಏನೇನು ತತ್ವಗಳೆನ್ನುವುದನ್ನು ಡೀಟೇಲಾಗಿ ಹೇಳ್ತಾರೆ. ಏನು ಹೇಳ್ತಾರೆ? ಅವುಗಳು ಯಾವುವೆಂದರೆ ಬಾಗಿಲು ಒಂಬತ್ತು. ಶಿಶುನಾಳ ಶರೀಫರು ತಮ್ಮ ತತ್ವಪದಗಳು ಹೇಳ್ತಾರೆ, ಒಂಬತ್ತು ತೂತಿನ ಕೊಡ ನಾವು ಅಂತೇಳಿ. ಹಾಗೆ ಬಾಗಿಲು ಒಂಬತ್ತು, ವಚನಗಳು ಐದು, ಪಂಚೇಂದ್ರಿಯಗಳು, ಅಂತಃಕರಣಗಳು ನಾಲ್ಕು, ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಇವೆಲ್ಲ ಇದ್ದಾವೆ. ಅದರ ಜೊತೆಗೆ ಸಂಬಂಧಗಳು ಇಪ್ಪತ್ತೈದು, ನಾಡಿಗಳು ಹತ್ತು, ಧಾತುಗಳು ಏಳು, ರಾಗಗಳು ಎಂಟು, ಆಧಾರ ಆರು, ಮಂಡಳಗಳು ಮೂರು, ಗುಣಗಳು ಮೂರು, ಅವಸ್ಥೆಗಳು ಐದು, ಅಲ್ಲಿದ್ದ ತತ್ವಗಳು ತೊಂಬತ್ತಾರು. ನೋಡಿ, ಆಗಿನ ಶರಣರ ಎಷ್ಟೊಂದು ಗಹನವಾಗಿ ಡೀಟೇಲಾಗಿ ಅವರು ಹೇಳ್ತಾರೆ. ತೊಂಬತ್ತಾರು ಏನೇನು ಅನ್ನೋದನ್ನು ಡೀಟೇಲಾಗಿ ನಮಗೆ ತಿಳಿಸ್ಕೊಡ್ತಾರೆ. ಇದು ಹ್ಯೂಮನ್ ಅನಾಟೊಮಿ ಬಗ್ಗೆ, ಬಾಡಿ ಸ್ಟ್ರಕ್ಚರ್ ಬಗ್ಗೆ. ಇದನ್ನು ಎಲ್ಲರೂ ಮೊದಲು ನೋಡಿ, ನಮ್ಮ ಭಾರತೀಯರಲ್ಲಿ ವೇದ ವಿಜ್ಞಾನಗಳಲ್ಲಿ, ವೇದಗಳಲ್ಲಿ ತಗೊಳ್ಳಿ ಅಥವಾ ಉಪನಿಷತ್ತುಗಳಲ್ಲಿ ಅಲ್ಲೆಲ್ಲ ಹೇಳಿದ್ದಾರೆ. ಆದರೆ ಅದು ಸಂಸ್ಕೃತದಲ್ಲಿ ಹೇಳಿದ್ದಾರೆ, ಅದು ಸಾಮಾನ್ಯ ಜನರಿಗೆ ಅರ್ಥವಾಗದಂಥ ವಿಷಯವಾಗಿತ್ತು. ಆದರೆ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಶರಣರು ದೇವರಿಗೆ ಕನ್ನಡ ಭಾಷೆಯನ್ನು ಕಲಿಸಿದಂಥ ಶರಣರು ಕನ್ನಡದ ಅಚ್ಚ ಕನ್ನಡದ ಸ್ವಚ್ಛ ಭಾಷೆಯಲ್ಲಿ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಅವರು ಹೇಳಿದ್ದಾರೆ. ಅದಕ್ಕೆ ವಚನಗಳ ಮತ್ತು ಅವರು ಹೇಳತಕ್ಕಂಥ ತಂತ್ರಜ್ಞಾನ ವಿಜ್ಞಾನದ ವಿಷಯಗಳು ಬಹಳ ಮಹತ್ವ ಪಡಿತವೆ ಅಂಥೇಳಿ ನಾನು ಹೇಳಬಲ್ಲೆ. ಈ ಸುದೀರ್ಘ ವಚನದಲ್ಲಿ ಚನ್ನಬಸವಣ್ಣನವರು ಮಾನವ ಶರೀರ ರಚನೆ, ಹ್ಯೂಮನ್ ಫಿಸಿಯಾಲಜಿ ಆ್ಯಂಡ್ ಅನಾಟಮಿ ಬಗ್ಗೆ ಸಮಗ್ರವಾಗಿ ವಿವರಿಸಿದ ಜಗತ್ತಿನ ಮೊದಲ ವೈದ್ಯ ವಿಜ್ಞಾನಿಯಾಗಿದ್ದಾರೆ ಅಂಥೇಳಿ ನಾವು ಹೇಳಬಹುದು.
ಈ ವಚನದಲ್ಲಿ ವಿವರಿಸ ವಿವರಿಸಲಾದ ಎಲ್ಲ ಅಂಶಗಳನ್ನು ಆಧುನಿಕ ವೈದ್ಯ ವಿಜ್ಞಾನವು ಹತ್ತೊಂಬತ್ತನೇ ಶತಮಾನದಿಂದೀಚೆಗೆ ಸಂಶೋಧನೆಯನ್ನು ಮಾಡಿ ಅದನ್ನು ಅದನ್ನು ಪುರಸ್ಕರಿಸಿದ್ದಾರೆ ಅಂತ ನಾವು ಹೇಳ್ಬೋದು. ಇನ್ಮೇಲೆ ಚನ್ನಬಸವಣ್ಣವರು ತಮ್ಮ ಒಂದು ವಚನದಲ್ಲಿ ಪಂಚೇಂದ್ರಿಯಗಳ ಬಗ್ಗೆ ಭಾಳ ಸೊಗಸಾಗಿ ಹೇಳಿದ್ದಾರೆ. ಏನು ಹೇಳ್ತಾರೆ ಅವರು? ಶ್ರೋತವು ಸ್ವರ ಶಬ್ದ ನಾದಂಗಳ ಬಲ್ಲದು. ಕಿವಿ, ಶ್ರೋತ ಅಂದರೆ ಕಿವಿ, ಸ್ವರ ಶಬ್ದ ನಾದಂಗಳನ್ನು ತಿಳಿದುಕೊಳ್ಳಬಲ್ಲದು. ನೇತ್ರಗಳು ಸಪ್ತವರ್ಣಗಳ ಕಂಡು ಸುಖಿಸುವುದು. ಏಳು ಬಣ್ಣಗಳಿದೆ ಅಂತ ಏನಿದೆ ಅದನ್ನು ಕಣ್ಣು ಏಳು ಬಣ್ಣಗಳನ್ನು ನೋಡಬಹುದು, ಕಂಡು ಸುಖಿಸುವುದು ಅಂತ ಹೇಳ್ತಾರೆ. ಪ್ರಾಣವು ಗಂಧ ದುರ್ಗಂಧಗಳ ಬಲ್ಲದು. ಪ್ರಾಣ ಅಂತಂದರೆ ಇಲ್ಲಿ ವಾಸನೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಗಂಧ ಮತ್ತು ದುರ್ಗಂಧ ಎರಡನ್ನು ಕೂಡ ಅದು ಗ್ರಹಿಸಬಲ್ಲದು, ತಿಳಿಸಬಲ್ಲದು. ಏನು ಮೂಗು. ಜಿಹ್ವೆಯು ಅಂದರೆ ನಾಲಿಗೆ, ಮಧುರ ಆಮ್ಲ ತಿಕ್ತ ಕಟು ಕಾಷಾಯಮಂ ಬಲ್ಲದು. ವಿವಿಧ ರುಚಿಗಳನ್ನು ನಮ್ಮ ನಾಲಿಗೆ ರಸನ ಅದು ತಿಳಿದುಕೊಳ್ಳಬಹುದು, ಜಿಹ್ವೆ ಅಂತ ಹೇಳ್ತಾರೆ. ತೊಕ್ಕು ಸ್ಪರ್ಶವ ಮೃದು ಕಠಿಣ ಶೀತೋಷ್ಣವಂ ಬಲ್ಲದು. ಅವರೇನು ಹೇಳ್ತಾರೆ? ಸ್ಪರ್ಶ, ನಮ್ಮ ಚರ್ಮ ಏನಿದೆ ಅದು ಮೃದುವಾಗಿರ್ತಕ್ಕಂಥದ್ದು, ಕಠಿಣವಾಗಿರ್ತಕ್ಕಂಥದ್ದನ್ನದು ತಿಳಿಸಬಹುದು. ಆಯಿತಾ? ಇಂತಿ ಜ್ಞಾನೇಂದ್ರಿಯಗಳ ಪಂಚವನ್ನರಿತು ನಿಜ ಉಳಿಯಬಲ್ಲುದೆ ಅಂಥೇಳಿ ಅವರು ಕೇಳ್ತಾರೆ. ಪಂಚೇಂದ್ರಿಯಗಳ ಬಗ್ಗೆ, ಅವುಗಳ ಜ್ಞಾನಗಳ ಬಗ್ಗೆ ಮತ್ತು ತಮ್ಮ ಸರಳ ಸುಂದರ ಭಾಷೆಯಲ್ಲಿ ಅವರು ನಮಗೆ ತಿಳಿದುಪಡಿಸಿದ್ದಾರೆ. ಹದಿನೈದು ಹದಿನಾರನೇ ಶತಮಾನದವರೆಗೂ ಮಹಿಳೆಯರ ಹೆರಿಗೆಯ ಪ್ರಕ್ರಿಯೆಗಳ ಕುರಿತು ವೈಜ್ಞಾನಿಕ ಅಧ್ಯಯನ ನಡೆದಿರಲಿಲ್ಲ. ಹೆಣ್ಣಿನ ಪಿಂಡಾಂಡದಲ್ಲಿ ಬೆಳಗುವ ಕೂಸು ಅದು ದೇವನಿರ್ಮಿತ ಅಂಥೇಳಿ ಭಾವಿಸಲಾಗಿತ್ತು, ಅದು ದೇವರ ಕೃಪೆ ಅಂಥೇಳಿ ಅದು ಭಾವಿಸಲಾಗಿತ್ತು. ಆದರೆ ನೋಡಿ, ನಮ್ಮ ಶರಣರು ಆವಾಗಲೇ ಹೇಳಿದರು, ಅಥವಾ ಅವರು ಏನು ಏನು ಭಾವಿಸಲಾಗಿತ್ತು ಅಂದರೆ ಯಾವುದೋ ಅಗೋಚರ ಶಕ್ತಿಯಿಂದ ಗರ್ಭಧಾರಣೆ ಕಾರಣ ಆಗ್ತದೆ ಅಂಥೇಳಿ ನಂಬಲಾಗಿತ್ತು. ಆದರೆ ಕನ್ನಡ ನಾಡಿನ ನಮ್ಮ ಶರಣರು ತಮ್ಮ ಹಲವಾರು ವಚನಗಳಲ್ಲಿ ತಾಯಿಯ ಗರ್ಭ ಧರಿಸುವಿಕೆಗೆ ಮೂಲ ಕಾರಣ ಸ್ತ್ರೀ ಪುರುಷ ಸಂಯೋಗ, ಮಿಲನ ಅಂಥೇಳಿ ಸ್ಪಷ್ಟವಾಗಿ ಅವರು ತಿಳಿಸ್ತಾರೆ. BASAVANNA ವರು ಹೇಳ್ತಾರೆ, ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ ಅಂತ ಹೇಳಿ ಅವ್ರು ಹೇಳ್ತಾರೆ. ಅಲ್ಲಮ ಪ್ರಭುಗಳಂತೂ ಅಂಡವೆಂಬ ತತ್ತಿಯೊಡೆದು ಪಿಂಡ ಪಲ್ಲಟವಾಗಿ ಅಂಥೇಳಿ ಅವ್ರು ಹೇಳ್ತಾರೆ. ಒಲಮೆ ಕೂಟಕ್ಕೆ ಹಾಸಿಗೆ ಹಂಗೇಕೆ ಎಂದು ಗಂಡು ಹೆಣ್ಣುಗಳ ಮಿಲನ ಮಹೋತ್ಸವದ ಉತ್ಕಟತೆಯನ್ನು ಅವರು ತಿಳಿಸುತ್ತಾರೆ. ಹೀಗಾಗಿ ಹೀಗೆ ದೇ ದೇಹರಚನೆಯ ಶಾಸ್ತ್ರದ ಬಗ್ಗೆ ಮತ್ತು ವಿವಿಧ ವಿಷಯಗಳ ಬಗ್ಗೆ, ಅದಕ್ಕೆ ತತ್ಸಂಬಂಧಿ ವಿವಿಧ ವಿಷಯಗಳ ಬಗ್ಗೆ ಶರಣರು ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಆಮೇಲೆ ಒಂದು ಹೊಸ ಒಂದು ಬೇರೆ ಒಂದು ವಿಚಾರ ಬಗ್ಗೆ ನಾವೇನು ಹೇಳೋದಂದರೆ ಕರ್ಣ ಹಸಿಗೆ ಅಂತ ಒಂದು ಬರ್ತದೆ. ಅದನ್ನು ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು ಬಹಳ ವಿಸ್ತಾರವಾಗಿ ಅವ್ರು ಹೇಳಿ ದೇಹಾತ್ಮ ವಿಜ್ಞಾನದ ಬಗ್ಗೆ ಅವರು ತಿಳಿಸಿದ್ದಾರೆ. ಕರ್ಣ ಅಂತಂದರೆ ಇಂದ್ರಿಯ, ಆಮೇಲೆ ಹಸಿಗೆ ಅಂದರೆ ವಿಭಾಗ. ದೇಹದ ಒಳಗಿನ ವಿಭಾಗಗಳನ್ನು ಮಾಡಿ, ಅಂಗಗಳನ್ನು ವಿಭಾಗಗಳನ್ನು ಮಾಡಿ ಅದರ ಬಗ್ಗೆ ವಿಶೇಷವಾಗಿ ಅವರು ತಿಳಿಸಿದ್ದಾರೆ. ಅದನ್ನು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿ ಅದನ್ನು ನಾನು ಎಮ್ ಬಿ ಬಿ ಎಸ್ ಮೊದಲನೇ ವರ್ಷದ ವಿದ್ಯಾರ್ಥಿಗಳಿಗೆ ಕೂಡ ಅದನ್ನು ಈಗ ಕಲಿಸಲಾಗ್ತದೆ. ನಾವು ಕರ್ಣಹಾಸಿಗೆ ಬಗ್ಗೆ ಹೇಳಬೇಕಂದ್ರೆ ಅದಕ್ಕೇ ಒಂದು ಮೂರ್ನಾಲ್ಕು ಸಂಚಿಕೆಗಳನ್ನು ಮಾಡಬೇಕಾಗ್ತದೆ. ಹೀಗಾಗಿ ನಾನು ಸ್ವಲ್ಪದರಲ್ಲಿ ಆ ಕರ್ಣಹಾಸಿಗೆಯ ಪ್ರಸ್ತಾವವನ್ನು ಇಲ್ಲಿ ಮಾಡಿದ್ದೇನೆ. ಇದುವರೆಗೆ ನಾವು ಶರಣರು ಬರೆದ ವಿವಿಧ ವಚನಗಳಲ್ಲಿ ಖಗೋಳ ವಿಜ್ಞಾನ ಆಗಿರ್ಬೋದು, ಸಸ್ಯಶಾಸ್ತ್ರ ಆಗಿರ್ಬೋದು, ಹಾಗೆ ಬೇರೆ ಪ್ರಾಣಿಶಾಸ್ತ್ರ, ಆಮೇಲೆ ದೇಹ ರಚನಾಶಾಸ್ತ್ರ, ವೈದ್ಯಕೀಯ ವಿಜ್ಞಾನದ ಬಗ್ಗೆ ಎಲ್ಲ ನೋಡಿದ್ವಿ. ಆಮೇಲೆ ಈ ಶರಣರ ಒಂದು ಸಮೂಹ ಅಂತಂದ್ರೆ ಕಾಯಕ ಜೀವಿಗಳ ಸಮೂಹ. ನಮ್ಮ ಸಮಾಜದಲ್ಲಿ ಬೇರೆ ಬೇರೆ ವೃತ್ತಿಯಲ್ಲಿ ನಿರತರಾಗಿದ್ದಂಥ ಕಾಯಕ ಜೀವಿಗಳು ತಮ್ಮ ಕಸುಬಿನ ಬಗ್ಗೆ, ತಮ್ಮ ಕಾಯಕದ ಬಗ್ಗೆ ಕೂಡ ವಚನಗಳಲ್ಲಿ ನಿವೇದಿಸಿದ್ದಾರೆ. ಅಂಥ ಕೆಲವು ವಚನಗಳನ್ನು ನಾವು ಅಂದರೆ ಅವರ ಕಾಯಕದ ಬಗ್ಗೆ ತಿಳಿಸುವಾಗ ಅದು ಮುಂದಿನ ಜನರಿಗೆ ಒಂದು ರೀತಿ ಕೈಪಿಡಿ ಆಗಬಹುದು ಅಥವಾ ಒಂದು ರೀತಿಯ ಸು ಸಲಹೆ ಸೂಚನೆಗಳನ್ನು ಕೊಡುವಂಥ ವಿಷಯವನ್ನು ಕೂಡ ಅವರು ಮಾಡಿದ್ದಾರೆ ಅಂಥೇಳಿ ನಾನು ನನ್ನ ಒಂದು ಅಧ್ಯಯನದ ಮೂಲಕ ಅಥವಾ ನಾನು ಅದನ್ನು ವಚನಗಳ ವಿಶ್ಲೇಷಣೆಯನ್ನು ಮಾಡುವಾಗ ಅಥವಾ ವಚನಗಳ ಸಂಗ್ರಹ ಮಾಡುವಾಗ ಕಂಡುಕೊಂಡೆ. ಅದರಲ್ಲಿ ಕೆಲವನ್ನು ನಿಮ್ಮೆದುರಿಗೆ ಪ್ರಸ್ತುತಪಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೇನೆ. ಈಗ ನೋಡಿ, ನೇಕಾರಿಕೆಯ ಬಗ್ಗೆ ಜಡರ ದಾಸಿಮಯ್ಯನವರು ಒಂದು ವಚನದಲ್ಲಿ ಹೇಳ್ತಾರೆ. ಅದು ಯಾವ ರೀತಿ ಇದೆ ಅಂತಂದರೆ, ನೇಕಾರಿಕೆ ರೀತಿ ನೀತಿಗಳೆಲ್ಲ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಏನು ಹೇಳ್ತಾರಲ್ಲ, ಅದನ್ನು ಅವರು ತಮ್ಮ ಒಂದು ವಚನದಲ್ಲಿ ಹೇಳಿದ್ದಾರೆ ಅಂಥೇಳಿ. ಅವರ ವಚನ ಯಾವ ರೀತಿ ಬರುತ್ತೆ ಅಂತ ಹೇಳಿದರೆ, ಉಂಕೆಯ ನಿಗುಚಿ ಸರಿಗೆಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಅಣಿಯೇಳ ಮುಟ್ಟದ ಹಿಡಿದ ಲಾಳಿಯ ಮುಳ್ಳು ಕಂಡಿಕೆಯ ನುಂಗಿತ್ತು ಈ ಸೇರೆಯ ನೇದವ ನಾನೋ ನೀನೋ ರಾಮನಾಥ ಅಂತ. ನೋಡಿ, ಇಲ್ಲಿ ಅವರು ತಮ್ಮ ವೃತ್ತಿಯ ಬಗ್ಗೆ ಹೇಳುವಾಗ ವೃತ್ತಿಯಲ್ಲಿ ಏನೋ ಒಂದು ಹೊಸತನವನ್ನು ಅವರು ಕಂಡುಕೊಂಡರು. ಅದರಿಂದ ಆ ನೇಯ್ಗೆ ಅಥವಾ ಸೀರೆಯ ಜಾಸ್ತಿ ಸೀರೆಗಳ ಉತ್ಪಾದನೆ ಏನು ಶುರುವಾಯಿತು, ಅದರಿಂದ ಅವರಿಗೆ ಹೆಚ್ಚಿನ ಸೀರೆಗಳನ್ನು ತಯಾರಿಸಿ ಮಾರಿ ಹಣ ಗಳಿಸುವಂಥದ್ದಾಗಲಿ ಅಥವಾ ಅದನ್ನು ಕಾಯಕಕ್ಕಾಗಿ ಕಾಯಕ ಜೀವಿಗಳ ಬಗ್ಗೆ ಉಪಯೋಗಿಸುತ್ತ ಅಂತಹ ಕೆಲಸವನ್ನು ಅವರು ಮಾಡಿದರು. ಹಾಗೆ ಈ ಒಂದು ವಚನದಲ್ಲಿ ಅವರು ತಮ್ಮ ವೃತ್ತಿಯ ಬಗ್ಗೆ ಹೇಳ್ತಾರೆ. ಇನ್ಮೇಲೆ ಒಕ್ಕಲಿಗ ಮುದ್ದನ ಅಂತ ಅವರು ಬರ್ತಾರೆ ಶರಣರು. ಅವರ ಹೆಚ್ಚಂದರೆ ಎರಡು ಮೂರು ವಚನಗಳು ನಮಗೆ ಈಗಿನ ಕಾಲಕ್ಕೆ ಸಿಕ್ಕಿರ್ಬೋದು. ಅವರು ಕೂಡ ತಮ್ಮ ಒಂದು ವಚನದಲ್ಲಿ ಒಕ್ಕಲಿಗ ಮುದ್ದನನವರು ಒಕ್ಕಲುತನಕ್ಕೆ ಬೇಕಾದಂಥ ವಸ್ತುಗಳನ್ನು ಯಾವ ರೀತಿ ತಯಾರಿಸ್ತಿದ್ರು, ಆಮೇಲೆ ಒಕ್ಕಲುತನವನ್ನು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಏನು ಹೇಳ್ತಾರೆ? ಪೂರ್ವಕ್ಕೆ ತಾಳಾಗಿ ಉತ್ತರಕ್ಕೆ ತಲಹಾ ಬಿದ್ದ ಮರಣ ತಂದು, ಮರವನ್ನು ತಂದು ನಿಬದ್ಧಿಯ ಕಾರುಕನ ಕೈಯಲ್ಲಿ ಸುಬುದ್ಧಿಸಿ ಶುದ್ಧೈಸಿ ಅನಾದಿ ಎಂಬ ಹುಗಿಲು ತೆಗೆದು ಆದಿ ಎಂಬ ಈಯವ ನಿಕ್ಕಿ ಇಷ್ಟವೆಂಬ ವಿಶ್ವಾಸದ ಮೇಳೆಯಂಬೆಟ್ಟಿ. ಯಾವ ರೀತಿ ನೇಗಿಲನ್ನು ತಯಾರು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇಷ್ಟವೆಂಬ ವಿಶ್ವಾಸದ ಮೇಳೆಯಂಬೆಟ್ಟಿ, ಭಾವವೆಂಬ ಜಿಗುಳಿಯ ನಿಕ್ಕಿ ಸದ್ಭಾವವೆಂಬ ಗುಳುವ ತೋಡಿಸಿ ಸತ್ಕ್ರಿಯೆ ಎಂಬ ಕಣ್ಣಿಯಲ್ಲಿ ನೇಗಿಲ ತೊಡಚಿ. ನೇಗಿಲನ್ನು ಎತ್ತುಗಳಿಗೆ ಹೆಂಗೆ ಕಟ್ಟಬೇಕು. ಜ್ಞಾನಚಕ್ಷುವೆಂಬ ನೊಗದ ಉಭಯದ ಕೊನೆಯಲ್ಲಿ, ಜ್ಞಾನಚಕ್ಷು ಅಂತ ಕರೀತಾರೆ ನೊಗಕ್ಕೆ, ಎತ್ತಿಗೆ ಹೂಡ್ತಕ್ಕಂಥ ನೊಗಕ್ಕೆ ಜ್ಞಾನಚಕ್ಷು ಅಂತ ಕರೀ. ಎಡಗೋಲಿನಲ್ಲಿ ಕಾರಿಯ ಹೂಡಿ, ಬಲಗೋಲಿನಲ್ಲಿ ಬೆಳ್ಳಿಯ ಹೂಡಿ. ನೋಡಿ, ಎರಡು ಎತ್ತುಗಳ ಬಗ್ಗೆ ಅವ್ರು ಹೇಳ್ತಾರೆ. ಅಡಿಕೆತ್ತುವಂತೆ ಧಾ ಎಂದು ಹೊಡೆಯಲಾಗಿ ಭೂಮಿಯೊಳಗ ಒಡಗೂಡಿ ಸವಿಯಿತ್ತು ಬಿತ್ತವ ಅಟ್ಟಕ್ಕೆ ದಿಕ್ಕಿಲ್ಲ, ಕಾಮ ಭೀಮ ಜೀವನ ದೊಡೆಯ ನೀನೇ ಬಲ್ಲ. ನೋಡಿ, ಈ ವಚನದಲ್ಲಿ ಅವರು ವಸ್ತುಗಳನ್ನು ತ ತಮಗೆ ಒಕ್ಕಲುತನಕ್ಕೆ ಬೇಕಾದಂಥ ವಸ್ತುಗಳನ್ನು ತಯಾರಿಸುವುದರ ಜೊತೆಗೆ ಯಾವ ರೀತಿಯ ಒಕ್ಕಲುತನವನ್ನು ಮಾಡ್ತಿದ್ರು ಅಂತಕ್ಕಂಥದ್ದನ್ನು ಅವರು ತಮ್ಮ ವಚನದಲ್ಲಿ ಹೇಳ್ತಾರೆ. ನೋಡಿ, ಎಲ್ಲ ಕಾಯಕ ಜೀವಿಗಳು ಯಾರೂ ಕಲಿತವರಲ್ಲ, ಡಿಗ್ರಿ ತಗೊಂಡವರಲ್ಲ, ಆದರೆ ತಮ್ಮ ವೃತ್ತಿಯ ಬಗ್ಗೆ, ತಮಗೆ ಅನಿಸಿದಂಥ ಅನುಭವಗಳ ಬಗ್ಗೆ ಅವರು ಎಷ್ಟೊಂದು ಉತ್ತಮವಾಗಿ ನಮಗೆ ಬರೆದು ಅದೊಂದು ಅಧಿಕೃತ ದಾಖಲೆಯನ್ನು ಇಟ್ಟು ಹೋಗಿದ್ದಾರೆ. ಅವರೇ ಮುಂದೆ ಹೇಳ್ತಾರೆ, ನೀರಾವರಿ ಬಗ್ಗೆ ಏನು, ಯಾವ ರೀತಿ ಇರಬೇಕು ನೀರಾವರಿ ಅಂತ ಹೇಳ್ತಾರೆ. ನೀರಾವರಿ ಬಗ್ಗೆ ಹೇಳ್ತಾರೆ, ಪೈರಿಗೆ ನೀರು ಬೇಕೆಂಬಲ್ಲಿ ಉಚಿತವನ್ನರಿದು ಬಿಡಬೇಕು. ನೋಡ್ರಿ, ನೀರು ಪೈರು ಅಂದ್ರೆ ಏನು, ಬೆಳೆಗಳಿಗೆ ಎಷ್ಟು ಬೇಕು ಅಷ್ಟೇ ಬಿಡ್ರಿ, ವೇಸ್ಟ್ ಮಾಡಬೇಡ್ರಿ ಅಂತಕ್ಕಂಥದ್ದು ಮಾತನ್ನು ಅವ್ರು ಹೇಳ್ತಾರೆ. ಕ್ರಿಯೆಗೆ ಅರಿವು ಬೇಕೆಂಬಲ್ಲಿ ಉಭಯವನ್ನರಿದು ಘಟಿಸಬೇಕು, ತಿಳ್ಕೊಂಡು ನೋಡ್ರಪ್ಪ ಅಂತ ಹೇಳ್ತಾರೆ. ಏರಿ ಹಿಡಿವಣ್ಣಕ್ಕ ನೀರ ಹಿಡಿದಡೆ ಸುಖವಲ್ಲದೆ ಮೀರಿದರುಂಟೆ, ಕ್ರಿಯೆ ಬಿಡಲಿಲ್ಲ, ಅರಿವ ಮರೆಯಲಿಲ್ಲ, ಬೆಳೆಯ ಕೊಯ್ದ ಮತ್ತೆ ಹೊಲಕ್ಕೆ ಕಾವಲುಂಟೆ. ನೋಡಿ, ಅವ್ರೇನು ಹೇಳ್ತಾರೆ, ಯಾವಾಗ ನೀವು ಬೆಳೆಗಳನ್ನು ಬೆಳಿತೀರಿ, ಅದು ಬೆಳೆ ಕಾಳುಗಳಾಗಿ ಅದನ್ನು ನೀವು ಕೊಯ್ಲಿಗೆ ಬಂದಾಗ ಮಾತ್ರ ನೀವು ಅದನ್ನು ಕಾಯಬೇಕು. ಆಮೇಲೆ ಕೂಡ ಯಾಕೆ ಕಾಯಬೇಕು ಅಂತಕ್ಕಂಥದ್ದನ್ನು ಅವರು ಹೇಳ್ತಾರೆ. ಆಗಿನ ಕಾಲದಲ್ಲಿ ಆ ರೀತಿ ಇತ್ತು, ಆವಾಗ ಮಾತ್ರ ನೀವು ಕಾವಲಿರಬೇಕು, ಆಮೇಲೆ ಕಾವಲು ಇರದೇ ಇದು ಕೂಡ ನಡೀತದೆ ಅಂತಕ್ಕಂಥ ಮಾತನ್ನು ಮುದ್ದನವರು ಹೇಳ್ತಾರೆ. ಅವ್ರು ಮುಂದೆ ಹೇಳ್ತಾರೆ, ಅರಿವು ಆಚರಣೆ ಎಲ್ಲ ನಿಂದು, ಆಚರಣೆ ಅರಿವಿನಲ್ಲಿ ಲೇಪನಾದ ಮತ್ತೆ ಕಾಮ ಭೀಮ ಜೀವನದೊಡೆಯನೆಂಬುದ ಭಾವಿಸಲಿಲ್ಲ. ನೋಡಿ, ತಮ್ಮದ ವೃತ್ತಿ ಒಕ್ಕಲಿಗ ಮುದ್ದನ ವೃತ್ತಿ, ಆ ವೃತ್ತಿಯಲ್ಲಿ ಅವರು ವಚನ ಭಾಳ ಕಡಿಮೆ ಸಿಕ್ಕವು ಅಂತ ಹೇಳಿದ್ನಲ್ಲ, ಆ ಸಿಕ್ಕ ವಚನಗಳಲ್ಲಿ ಕೂಡ ಅವರು ತಮ್ಮ ಕಾಯಕದ ಬಗ್ಗೆ, ತಮ್ಮ ವೃತ್ತಿಯ ಬಗ್ಗೆ ಎಷ್ಟೊಂದು ಒಳ್ಳೆಯ ರೀತಿಯಿಂದ ಹೇಳಿದ್ದಾರೆ ಅಂತಂದರೆ ಅದು ನಾವೆಲ್ಲರೂ ಮೆಚ್ಚಬೇಕಾದಂಥ ವಿಷಯಗಳು.
ಆಮೇಲೆ ನೋಡಿ, ನಮ್ಮ ಶರಣರದ ವಚನಗಳು ಏನದಾವಲ್ಲ ಅವು ಕುತೂಹಲ ಮತ್ತು ಸವಾಲುಗಳಿಗೆ ಒಂದು ಸಣ್ಣ ಉದಾಹರಣೆಯನ್ನು ನಾನು ಕೊಡಬಯಸ್ತೇನೆ. ಶರಣರ ವಚನಗಳು ಎಷ್ಟೊಂದು ಭಕ್ತಿಯ ಬಗ್ಗೆ, ಆಧ್ಯಾತ್ಮಿಕದ ಬಗ್ಗೆ, ಅಥವಾ ಆಗಿನ ಶರಣರ ಬಗ್ಗೆ ಹೊಗಳಿಕೆಯ ಬಗ್ಗೆ ಆಗಲಿ, ಅಥವಾ ಈ ಮೂಢನಂಬಿಕೆ ಕಂದಾಚಾರಗಳ ಒಂದು ಅದನ್ನು ಹೇ ಹೀಯಾಳಿಸೋದ್ರ ಬಗ್ಗೆ ಆಗಲಿ, ಅಥವಾ ಅಂಥದ್ದು ಮಾಡಬೇಡಿ ಅಂತ ಅಂತ ಹೇಳ್ತಕ್ಕಂಥ ವಚನಗಳ ಜೊತೆಗೆ ಕೆಲವೊಂದು ವಚನಗಳನ್ನು ನಾನು ಗಮನಿಸ್ತಾ ಹೋದಾಗ ಅವರು ಕುತೂಹಲ ಹೆಂಗಿತ್ತು ಮತ್ತು ಕೆಲವೊಂದು ವಚನಗಳಲ್ಲಿ ಸವಾಲುಗಳನ್ನು ಹಾಕ್ತಾರೆ. ಅಕ್ಕನವರ ಒಂದು ವಚನವನ್ನು ನಾವು ನೋಡೋಣ. ಏನಂತಾರೆ? ಮುತ್ತು ನೀರಲ್ಲಾಯಿತ್ತು, ವಾರಿಕಲ್ಲು ಅಂದರೆ ಆಣಿಕಲ್ಲು, ಆಣಿಕಲ್ಲು ನೀರಲಾಯಿತು, ಉಪ್ಪು ನೀರಲಾಯಿತು. ಹೌದು ನೋಡ್ರಿ, ಮುತ್ತು ತಯಾರಾಗಲಿಕ್ಕೆ, ಆನೆಕಲ್ಲು ತಯಾರಾಗಲಿಕ್ಕೆ ಮತ್ತು ಉಪ್ಪು, ನಾವು ದಿನಬಳಕೆಯ ವಸ್ತು ಉಪ್ಪು, ಇದೆಲ್ಲ ವಸ್ತುಗಳು ತಯಾರಾಗಲಿಕ್ಕೆ ಮೂಲ ಅಂದರೆ ನೀರು. ಆಯಿತಾ? ಮುಂದೆ ಅವ್ರು ಹೇಳ್ತಾರೆ, ಉಪ್ಪು ಕರಗಿತ್ತು, ಉಪ್ಪು ಕರಗಿತು, ಅದು ನೀರಲ್ಲಿ ಹಾಕ್ರಿ ಅಥವಾ ಒಗ್ಗರಣೆಯಲ್ಲಿ ಹಾಕಿದಾಗೇನು ಕರಗಿತ್ತು. ವಾರಿಕಲ್ಲು ಕರಗಿತ್ತು. ಹೌದು, ಆಲಿಕಲ್ಲು ಬಿದ್ದದ್ದು ಹಾಗೆ ಇರೋದಿಲ್ಲ, ಅದು ವಾತಾವರಣದಲ್ಲಿ ಬಂದ ಮೇಲೆ, ಭೂಮಿಗೆ ಬಂದ ಮೇಲೆ ಅದೇನಾಗ್ತದೆ, ಕರಗ್ತದೆ. ಆದರೆ ಅವ್ರು ಮುಂದೆ ಹೇಳ್ತಾರೆ ನೋಡಿ, ಮುತ್ತು ಕರಗಿದುದನಾರೂ ಕಂಡವರಿಲ್ಲ. ನೋಡ್ರಿ, ಅವರ ಒಂದು ಸಮಯ, ಅದು ಏನು ಅವ್ರು ಹೇಳ್ತಕ್ಕಂಥ ಯಾವ ರೀತಿಯ ಒಂದು ವಿಷಯಗಳನ್ನು ಹೆಂಗೆ ಅವ್ರು ತಿಳ್ಕೊಳ್ತಿದ್ರು, ಅಥವಾ ಅವ್ರದ್ದು ಅಬ್ಸರ್ವೇಷನ್ ಅಂತ ಏನು ಹೇಳ್ತೀವಿ, ಅದು ಯಾವ ರೀತಿ ಇತ್ತು ನೋಡ್ರಿ. ಮೂರೂ ವಸ್ತುಗಳು ತಯಾರಾಗಲಿಕ್ಕೆ ಮೂಲ ನೀರು. ಆದರೆ ಎರಡು ವಸ್ತುಗಳು ಏನಪ್ಪ, ಉಪ್ಪು ಮತ್ತು ವಾರಿಕಲ್ಲು ಅಥವಾ ಆನೆಕಲ್ಲುಗಳು ನೀರಿಂದನೇ ಉದ್ಭವ ಆಗ್ತವೆ. ಆದರೆ ಅವು ಕರಗಿ ಹೋದವು. ಆದರೆ ನೀರಿನಿಂದಲೇ ಉದ್ಭವವಾದಂಥ ಮುತ್ತು ಕರಗಿಲ್ಲ. ನೀರಲ್ಲಿ ಬಿದ್ದರೆ ಅದು ಕರಗೋದಿಲ್ಲ. ಅಲ್ಲ, ನೀವು ಕೆಮಿಕಲ್ ರಿಯಾಕ್ಷನ್ ಆದರೆ ಕರಗ್ಬೋದು, ಅದು ಮಾತು ಬೇರೆ. ಆದರೆ ಇಲ್ಲಿ ಅವರು ಅವರು ನೋಡ್ತಕ್ಕಂಥ ಅಬ್ಸರ್ವೇಷನ್ ಪವರ್ ಹೆಂಗಿದೆ ನೋಡಿ. ಇದು ಒಂದು ಉದಾಹರಣೆಯನ್ನು ನಾನು ನಿಮಗೆ ತಿಳಿಸ ಬಯಸ್ತೇನೆ. ಇದೇ ರೀತಿ ಎಷ್ಟೊಂದು ವಚನಗಳನ್ನು ನಾವು ಓದ್ತಾ ಹೋದಾಗ ನಮಗೆ ಗೊತ್ತಾಗ್ತದೆ ಅವರು ಯಾವ ರೀತಿ ಪ್ರತಿಯೊಂದು ವಸ್ತುವನ್ನು, ವಿಷಯವನ್ನು, ಸಂಗತಿಯನ್ನು ಅಬ್ಸರ್ವೇಷನ್ ಮಾಡಿ ತಮ್ಮ ಅನುಭವಕ್ಕೆ ತಂದುಕೊಂಡು ಅದನ್ನು ಜನರಿಗೆ ಯಾವ ರೀತಿ ತಿಳಿಸ್ತಿದ್ರು. ಅವರು ಅದನ್ನು ಅಲ್ಲಿಗೆ ಬಿಡಲಿಲ್ಲ. ಮುಂದೇನು ಹೇಳ್ತಾರವರು, ಈ ಸಂಸಾರಿ ಮಾನವರು ಲಿಂಗವ ಮುಟ್ಟಿ ಭವಭಾರಿಗಳಾದರು, ನಾ ನಿಮ್ಮ ಮುಟ್ಟಿ ಕರಿಗೊಂಡೆನಯ್ಯ ಚನ್ನಮಲ್ಲಿಕಾರ್ಜುನಯ್ಯ. ನೋಡ್ರಿ, ಅವ್ರು ಹೇಳ್ತಾರೆ, ಲಿಂಗ ಪೂಜೆ ಎಲ್ಲ ಮಾಡ್ಕೊಳ್ತೀರಿ, ಅದೆಲ್ಲ ಲಿಂಗವನ್ನು ಮುಟ್ಟಿ ಭವಭಾರಿಗಳಾದರು, ಆದರೆ ನಾನು ನಿಮ್ಮನ್ನು, ನೀವು ಲಿಂಗ ರೂಪದಲ್ಲಿ ನಾನು ನಿಮ್ಮನ್ನು ಮುಟ್ಟಿಬಿಟ್ಟಿದ್ದೇನೆ, ನಾನು ಕರಿಗೊಂಡೆನಯ್ಯ ಅಂಥೇಳಿ ಅವ್ರು ಹೇಳ್ತಾರೆ. ಹೀಗೆ ಪ್ರತಿಯೊಂದು ವಿಷಯವನ್ನು ಅವರು ಹೊರಗೆ ಹಚ್ಚಿ ಅದನ್ನು ಅಬ್ಸರ್ವೇಷನ್ ಮಾಡಿ ತಮಗೆ ತಿಳಿದಂಥ ವಿಷಯಗಳನ್ನು, ಅನುಭವಕ್ಕೆ ಬಂದಂಥ ವಿಷಯಗಳನ್ನು ಅನುಭವ ಮಂಟಪದಲ್ಲಿ ಪ್ರಚುರಪಡಿಸಿ ಅದನ್ನು ಹಿರಿಯರಾದಂಥ ಬಸವಣ್ಣನವರು, ಅಲ್ಲಮಪ್ರಭುಗಳು, ಚನ್ನಬಸವಣ್ಣನವರು, ಅಕ್ಕನವರು ಎಲ್ಲರ ಎದುರಿಗೂ ಅದನ್ನು ತೋರಿಸಿ ಅವ್ರ ಕಡೆಯಿಂದ ಓಕೆ ಸಿಗ್ನಲ್ ತಗೊಂಡು ಅದನ್ನು ಅವರು ಪ್ರಚುರಪಡಿಸ್ತಿದ್ರು. ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಇದೆಲ್ಲ ವಚನಗಳನ್ನು ಇಷ್ಟೆಲ್ಲ ಬರೆದಿದ್ದಾರಲ್ಲ ಇವರೆಲ್ಲ, ಇವರು ಯಾರೂ ಡಿಗ್ರಿ ತಗೊಂಡವರಲ್ಲ. ಆದರೆ ಒಂದು ತಿಳ್ಕೊಳ್ಬೇಕು ನಾವು, ಅವರ ವಚನಗಳ ಬಗ್ಗೆ ವಿಮರ್ಶೆಯನ್ನು ಮಾಡಿ, ಅವರ ವಚನಗಳ ಬಗ್ಗೆ ಅಧ್ಯಯನ ಮಾಡಿ, ಅವರ ವಚನಗಳ ಬಗ್ಗೆ ಎಷ್ಟೊಂದು ಪುಸ್ತಕಗಳನ್ನು ಬರೆದು, ಗ್ರಂಥಗಳನ್ನು ಬರೆದು, ಆಮೇಲೆ ಡಾಕ್ಟ್ರೇಟ್ ಪದವಿಗಳನ್ನು ಪಡೆತಕ್ಕಂಥದ್ದು ನಡೀತಾ ಇದೆ. ಆದರೆ ನೋಡಿ ಅವರ ಮಹಾತ್ಮೆ ಯಾವ ರೀತಿ ಇದೆ, ಹನ್ನೆರಡನೇ ಶತಮಾನದ ಶರಣರದ ಮಹತ್ವ ಹೇಗಿದೆ ಅಂದರೆ, ಅವರು ಬರೆದಿರ್ತಕ್ಕಂಥ ಅಮೂಲ್ಯ ಗ್ರಂಥ, ಅವರ ವಚನಗಳೇನಿದ್ದಾವೆ ಇವತ್ತಿಗೂ ಕೂಡ ಅವು ಮಾರ್ ಅವು ಸೂಕ್ತ ಅಂಥೇಳಿ ನನ್ನ ಅಭಿಪ್ರಾಯವನ್ನು ನಾನು ಹೇಳ್ತೇನೆ. ಆಮೇಲೆ ಅವರ ವಚನಗಳು ಈಗ ನೋಡಿ, ವಿಜ್ಞಾನ ತಂತ್ರಜ್ಞಾನದ ಬಗ್ಗೆ ಎಲ್ಲ ನಿಮಗೆ ಹೇಳಿದೆ. ಅದರ ಜೊತೆಗೆ ಕೆಲವೊಂದು ಕುತೂಹಲದ ವಿಷಯಗಳನ್ನು ಕೂಡ ನಾನು ಕಂಡುಕೊಂಡೆ. ನೋಡಿ, ಅವರು ಒಂದು ವಚನದಲ್ಲಿ ಬರೀತಾರೆ, ಏನು ಅಕ್ಕನವರು ಬರೀತಾರೆ ಏನಂತ, ಒಂದೇ ಶಬ್ದ ಒಂದೇ ಶಬ್ದ ಬೇರೆ ಬೇರೆ ವಾಕ್ಯಗಳಲ್ಲಿ ಬಳಸಿ ಅದನ್ನು ಯಾವ ರೀತಿ ಹೇಳಿದ್ದಾರೆ ಅದನ್ನು ಉದಾಹರಣೆ ನೋಡೋಣ. ಏನಂತಾರೆ, ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು. ಇಲ್ಲಿ ಪದೇ ಪದೇ ಅವರು ಬಳಸ್ತಕ್ಕಂಥ ಒಂದು ಶಬ್ದ ಅಂದರೆ ಸಂಘ. ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದೋರದು, ಸಂಘದಿಂದಲ್ಲದೆ ಹೂವಾಗದು, ಸಂಘದಿಂದಲ್ಲದೆ ಸರ್ವ ಸುಖ ದೋರದು. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಅನುಭಾವದ ಸಂಘದಿಂದ ನಾನು ಪರಮಸುಖಿಯಾಗಿ ಬದುಕಿನೆಯ ಪ್ರಭುವೇ ಅಂತ ಹೇಳ್ತಾರೆ. ನೋಡಿ, ಮೊದಲೇ ವಾಕ್ಯ ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು. ಇಲ್ಲಿ ಸಂಘ ಅಂದರೆ ಏನು ಅರ್ಥ? ಘರ್ಷಣೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಘರ್ಷಣೆಯಿಂದ ಅಗ್ನಿ ಹುಟ್ಟೋದಿಲ್ಲ. ಅಲ್ಲ, ಇವಾಗೆಲ್ಲ ನಾವು ಗ್ಯಾಸ್ ಲೈಟರು ಯೂಸ್ ಮಾಡ್ಕೊಂಡು ಮಾಡ್ಬೋದು ಅಥವಾ ಬೆಂಕಿ ಪೊಟ್ಟಣ ಬಳಸ್ಬೋದು. ಆದರೆ ಆಗಿನ ಕಾಲದಲ್ಲಿ ಈ ಏನು ಒಂದು ಕಟ್ಟಿಗೆ ಇನ್ನೊಂದು ಕಟ್ಟಿಗೆಗೆ ಸ್ವ ಘರ್ಷಣೆ ಉಂಟಾಗಿ ಅಲ್ಲಿಂದ ಬೆಂಕಿ ಉತ್ಪನ್ನ ಆಗ್ತಿತ್ತು ಅಂತಕ್ಕಂಥ ಒಂದು ವಿಚಾರ ಇಲ್ಲಿ ಬರ್ತದೆ. ಆಮೇಲೆ ಎರಡನೇ ವಾಕ್ಯದಲ್ಲಿ ಏನು ಹೇಳ್ತಾರೆ, ಸಂಘದಿಂದಲ್ಲದೆ ಬೀಜ ಮೊಳೆದೋರದು. ಇಲ್ಲಿ ಸಂಘ ಅಂತಾರೆ ಬಿತ್ತುವುದಾಗಲಿ ಅಥವಾ ಪೋಷಣೆ. ನೋಡಿ, ಬೀಜ ಅದು ಮನೆಯಲ್ಲಿ ಇಟ್ಟರೆ ಆಗೋದಿಲ್ಲ, ಅದನ್ನು ನೀವು ನೆಲದಲ್ಲಿ ಇರಿಸಬೇಕು, ಅದನ್ನು ಉಳುಮೆ ಮಾಡಬೇಕು, ಅದಕ್ಕೆ ನೀರು ಬೇಕು, ಅದಕ್ಕೆ ಮಣ್ಣು, ಗೊಬ್ಬರ, ಆಮೇಲೆ ಅದು ಸೂರ್ಯನ ಬೆಳಕು, ಇದೆಲ್ಲ ಆದಮೇಲೆ ಬೀಜದದ್ದು ಮೊಳಕೆ ಹೊಡಿತದ, ಸಸ್ಯವಾಗ್ತದೆ, ಮರವಾಗ್ತದೆ, ಹಣ್ಣು ಕೊಡ್ತದೆ, ಕಾಯಿ ಕೊಡ್ತದೆ, ಕಾಳು ಕೊಡ್ತದೆ. ಆಯಿತಾ? ಇದು ಎರಡನೇದ್ದು. ಮೂರನೇದು ಏನು ಹೇಳ್ತಾರೆ ಅವರು, ಸಂಘದಿಂದಲ್ಲದೆ ಹೂವಾಗದು. ನೋಡಿ, ನಾವು ವಿಜ್ಞಾನದಲ್ಲಿ ಎಲ್ಲ ಓದಿದ್ದೀವಿ, ಒಂದು ಹೂವಾಗಲಿಕ್ಕೆ ಅಥವಾ ಹೂವಿಂದ ಕಾಯಿ, ಕಾಯಿಯಿಂದ ಹಣ್ಣು ಆಗಲಿಕ್ಕೆ ಪರಾಗಸ್ಪರ್ಶ ಅಂತ ಒಂದು ಕ್ರಿಯೆ ನಡೀತದೆ. ಅದಕ್ಕೆ ಅವರು ಸಂಘ ಅಂತ ಕರೆದ್ರು. ಅವರ ಅರ್ಥ ಪರಾಗಸ್ಪರ್ಶವೇ, ಆದರೆ ಅದನ್ನು ಪರಾಗಸ್ಪರ್ಶ ಅನ್ನೋ ಶಬ್ದ ಬಳಸೋದಾಗಲಿ ಅಥವಾ ಅದನ್ನು ಹೇಳಲಿಲ್ಲ. ಅವ್ರೇನು ಹೇಳಿದರು, ಸಂಘದಿಂದಲ್ಲದೆ ಹೂವಾಗದು. ಮುಂದೆ ಹೋಗ್ತಾ ಹೇಳ್ತಾರೆ, ಸಂಘದಿಂದಲ್ಲದೆ ಸರ್ವ ಸುಖ ದೋರದು. ಅಂದರೆ ಇದು ಸಂಪರ್ಕ ಅಂತ ಅರ್ಥ ಮಾಡ್ಕೋಬೇಕು. ಅನುಭವ ಆಗಲಿ, ಸತ್ಸಂಗ ಆಗಲಿ, ಹೆಣ್ಣು ಗಂಡಿನ ಮಿಲನ, ಈ ರೀತಿಯಾದಂಥ ಒಂದು ಅರ್ಥವನ್ನು ನಾವಿಲ್ಲಿ ಮಾಡ್ಕೋ. ಸಂಘದಿಂದಲ್ಲದೆ ಸರ್ವ ಸುಖ ದೋರದು.
ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಅನುಭವದ ಸಂಘದಿಂದ. ನೋಡಿ, ಅವರು ಕೊನೆಗೆ ಅನುಭವ ಮಂಟಪಕ್ಕೆ ಬರ್ತಾರಲ್ಲ, ಅಲ್ಲಿ ಚೆನ್ನ ಏನೋ ಎಲ್ಲ ಶರಣರ ಒಂದು ಅನುಭವದ ಸಂಘದಿಂದ ನಾನು ಪರಮ ಸುಖಿಯಾದೆ ಅಂಥೇಳಿ ಆಗಿ ಬದುಕಿದೆ ಅಂಥೇಳಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ. ನೋಡಿ, ಒಂದೇ ಶಬ್ದ ಬೇರೆ ಬೇರೆ ಅರ್ಥಗಳನ್ನು ಕೊಡುವಂಥದ್ದು, ಅದನ್ನು ತಮ್ಮ ವಚನದಲ್ಲಿ ಯಾವ ರೀತಿ ಅವರು ತಿಳಿಸಿದ್ದಾರೆ ಅಂತಕ್ಕಂಥದ್ದು ನಾವು ನೋಡಬೇಕಾಗ್ತದೆ. ನೋಡಿ, ಇಲ್ಲಿವರೆಗೂ ನಾನು ನನಗೆ ತಿಳಿದ ಮಟ್ಟಿಗೆ ಇಲ್ಲಿನ ವಿಷಯ ಸಂಗ್ರಹ ಮಾಡಿ ಅದನ್ನು ನಾನು ನಿಮಗೆ ನಿವೇದಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ನಮ್ಮ ನಾಡಿನ ಅಮೂಲ್ಯ ವಚನ ಸಂಪತ್ತಿನಲ್ಲಿ ಅಡಗಿರ್ತಕ್ಕಂಥ ಇನ್ನೂ ಹತ್ತು ಹಲವಾರು ವಿಜ್ಞಾನ ತಂತ್ರಜ್ಞಾನದ ವಿಷಯಗಳನ್ನು ಅರಿತು ಅರುಹುವಂಥ ಒಂದು ಕೆಲಸ ಆಗಬೇಕಾಗಿದೆ. ಈ ಸಂಚಿಕೆಗಳಲ್ಲಿ ನಾನು ನನಗೆ ತಿಳಿದ ಮಟ್ಟಿಗೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ವಿಷಯಗಳ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಇದೇ ರೀತಿ ನಾವು ನೋಡ್ತಾ ಹೋದರೆ ಗಣಿತ ವಿಜ್ಞಾನದ ಬಗ್ಗೆಯೂ ಕೂಡ ನಾವು ಬೇರೆ ಸಂಚಿಕೆಗಳಲ್ಲಿ ತಿಳಿಸುವಂಥ ಕೆಲಸವನ್ನು ಮಾಡೋಣ. ಆಮೇಲೆ ನೋಡಿರಿ, ಈ ನನ್ನ ಒಂದು ವಿಷಯ ಸಂಗ್ರಹ ಮಾಡಲಿಕ್ಕೆ ಒಂದು ಪುಸ್ತಕ ಬಹಳ ಸಹಾಯಕಾರಿಯಾಯಿತು ಅಂತ ಹೇಳ್ಬೋದು. ಅದು ಯಾವುದಂದರೆ ಡಾಕ್ಟರ್ ಎಮ್ ಎಸ್ ಜೋಗದ್ ಮತ್ತು ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರನ್ನು ಸಂಪಾದಿಸ್ತಕ್ಕಂಥ ವಚನದ ವಿಜ್ಞಾನ ಅಂಥೇಳಿ ಒಂದು ಪುಸ್ತಕ ಇದೆ. ಈ ಪುಸ್ತಕದ ಪುಸ್ತಕಕ್ಕೆ ನಾನು ಕೃತಜ್ಞತೆಗಳನ್ನು ಹೇಳಲೇಬೇಕಾಗ್ತದೆ. ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಈ ಒಂದು ವಿಷಯ ಮಂಡನೆಗೆ ಇಲ್ಲಿ ಪೂರ್ಣ ವಿರಾಮ ನೀಡುತ್ತೇನೆ. ಶರಣು ಶರಣಾರ್ಥಿಗಳು.